Audio Jungle.
ಹೊನ್ನ ಕಿರಣ ನ್ಯೂಸ್ಗೆ ಸ್ವಾಗತ. ನಾನು ಪೂರ್ಣಿಮಾ ಗಾಯಕ್ವಾಡ್. ಸಂಸದ ರಮೇಶ್ ಜಿಗಜಿಣಗಿ ಅವರ ನೇತೃತ್ವದಲ್ಲಿ ಇಂದು ಬುಧವಾರ ಜಿಲ್ಲಾ ಬಿಜೆಪಿ ಕಾರ್ಯಾಲಯದಲ್ಲಿ ಪತ್ರಿಕಾಗೋಷ್ಠಿ ಹಮ್ಮಿಕೊಳ್ಳಲಾಗಿತ್ತು. ವಿಜಯಪುರ ಶಾಸಕರು ಜನರ ಸಮಸ್ಯೆಗಳನ್ನು ಆಲಿಸಲು ಅವರ ಬಳಿ ಹೋಗಲು ಕಾರಿಗೆ ಪೆಟ್ರೋಲ್ ಹಾಕಲು ಹಣ ಇಲ್ಲ, ಆದರೂ ಹೋಗಲು ಸರಿಯಾದ ರಸ್ತೆ ಇಲ್ಲ, ಇಷ್ಟಾದರೂ ಹೋದರೂ ಪರಿಹಾರಕ್ಕೆ ನೀಡಲು ಹಣ ಇಲ್ಲ ಎಂದು ಸಂಸದ ರಮೇಶ್ ಜಿಗಜಿಣಗಿ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯವೂ ಸೇರಿದಂತೆ ಜಿಲ್ಲೆಯಲ್ಲಿ ಸಾಕಷ್ಟು ಮಳೆಯಾಗಿದ್ದು ಅಪಾರ ಪ್ರಮಾಣದ ಬೆಳೆ ಹಾನಿಯಾಗಿದೆ. ಇಂದು ರೈತರು ಕಣ್ಣೀರಿನಲ್ಲಿ ಕೈ ತೊಳೆಯುವ ಪರಿಸ್ಥಿತಿ ಬಂದಿದೆ. ಬೆಳೆ ಅಷ್ಟೇ ಅಲ್ಲ, ಮನೆ ನೀರು ಹೋಗಿ ಸಂಸಾರ ಹಾಳಾಗಿದೆ. ಆದರೂ ರಾಜ್ಯ ಸರ್ಕಾರ ಯಾವುದೇ ಕ್ರಮಕ್ಕೆ ಮುಂದಾಗುತ್ತಿಲ್ಲ ಎಂದು ಹಲವಾರು ರೈತರು ನನ್ನ ಮನೆಗೆ ಬಂದು ಕಣ್ಣೀರು ಹಾಕುತ್ತಿದ್ದಾರೆ. ರೈತ ಸಮಸ್ಯೆ ಬಗ್ಗೆ ಮಾತನಾಡಲು ಒತ್ತಾಯ ಮಾಡುತ್ತಿದ್ದಾರೆ. ನಾವು ಸಮಸ್ಯೆಗಳ ಬಗ್ಗೆ ಮಾತನಾಡಬೇಕೆಂದರೆ ಇಲ್ಲಿಯವರೆಗೂ ಸರ್ಕಾರ ಕೆಡಿಪಿ ಸಭೆ ಕರೆದಿಲ್ಲ. ಕೆಡಿಪಿ ಸಭೆಯಲ್ಲಿ ಈ ಬಗ್ಗೆ ಮಾತನಾಡಬಹುದು. ಆದರೆ ರಾಜ್ಯ ಕಾಂಗ್ರೆಸ್ ಸರ್ಕಾರವು ಜನರ ಜೀವನದ ಜೊತೆ ಆಟ ಆಡುತ್ತಿದೆ ಎಂದು ಆರೋಪಿಸಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ವಿಧಾನ ಪರಿಷತ್ ಸಂಸದ ಅರುಣ್ ಶಾಪೂರ್, ಮುಖಂಡ ಭೀಮಾಶಂಕರ್ ದನ್ನೂರ್, ವಿಜಯ್ ಜೋಶಿ ಮುಂತಾದವರು ಉಪಸ್ಥಿತರಿದ್ದರು. ಹೀಗೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಹೊನ್ನ ಕಿರಣ ನ್ಯೂಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಆಗ್ಯದ. ಆಮೇಲೆ ನೋಡ್ರಿ, ನಾವು ಯಾವಾಗಾರ KDP meeting ಕರೀತಾರೇನೋ ಈ ಸರ್ಕಾರದಾಗ ಅಂತೇಳಿ ನಾನು ಇದು ಏನದು ಏನೋ ಕಾಯ್ಕೋತ ಕೂತಿರ್ತದಲ್ಲ, ಬೆಕ್ಕ ಇಲ್ಲಿ ಕಾಯ್ಕೋತ ಕೂತಂಗೆ ಯಾವಾಗ ಕರೀತಾರಪ್ಪ ನಮ್ಮ ಜನರದು ಅಳಲು ಯಾವಾಗ ತೋಡ್ಕೊಳ್ಳೋ ಇವ್ರ ಮುಂದೆ ಅಂತೇಳಿ ನಾವು ಮನಸ್ಸಿನಾಗ ಇಟ್ಕೊಂಡು ಕೊಟ್ರು. ಇವತ್ತಿಗೂ ಕೂಡ ಒಬ್ಬ ಮಂತ್ರಿನೂ ಇಡೀ ರಾಜ್ಯದಾಗೂ ಕೂಡ ಅಷ್ಟೇ, ನಮ್ಮ ಜಿಲ್ಲೆನಾಗ ಒಬ್ಬ ಮಂತ್ರಿಗಳು ಯಾರೂ ಬಂದು ಈ KDP meeting ಮಾಡಿಲ್ಲ. ನಮ್ದಳು ಏನದಪ್ಪ ಜನರ ಬಗ್ಗೆ ಹೇಳಬೇಕಂದ್ರೆ ಕೇಳಕ್ಕೂ ಅವರು ಕೂಡ ತಯಾರಿಲ್ಲ. ಇದು ಹಿಂಗಾದ್ರೆ ಹೆಂಗ್ರಿ? ಇವರು ಆ್ಯಕ್ಚುಲಿ ಸಮೀಕ್ಷೆ ಮಾಡಬೇಕಿತ್ತು, ಜಾತಿ ಸಮೀಕ್ಷೆ ಅಲ್ಲ, ಸಮೀಕ್ಷೆ ಮಾಡಬೇಕಾದದ್ದು ಇದು. ಎಷ್ಟು ರೈತರಿಗೆ ತೊಂದರೆ ಆಗ್ಯದ, ಎಷ್ಟು ಬೆಳೆ ಹಾನಿ ಆಗ್ಯದ, ಎಷ್ಟು ನಾವು ಏನು ಮಾಡಬೇಕು, ಎಷ್ಟು ನೀರು ಹರಿದು ಹೋಗ್ಯಾವ, ಆ ಜನರಿಗೆ ಏನು ಮಾಡಬೇಕು ಅನ್ನೋ ಸಮೀಕ್ಷೆ ಮಾಡೋದು ಬಿಟ್ಟು ಉಪದ್ಯಾಪಿತನ ಮಾಡಿ ಈ ಜಾತಿ ಏನು ಸರ್ವೆ ಮಾಡ್ಲಕ್ಕೆ ಹೊಂಟಾರ. ಇದರಿಂದ ಜನ ನಗುಪಾಟ ಮಾಡ್ಲಕತ್ತಾರ ರಾಜ್ಯದಾಗ. ಏನ್ರಿ ಇವೆಲ್ಲ ಮಾಡ್ಲಕ್ಕೆ ಆಗ್ಲಾರ್ದಕ್ಕೆ ಸಿದ್ದರಾಮಣ್ಣವರು ಈ ಜಾತಿ ಸರ್ವೆ ಮಾಡ್ಲಕತ್ಯಾರ ಅಂತಕ್ಕಂಥದ್ದು ನಗುಪಾಟಿಗೆ ಒಳಗಾಗ್ಯಾರ. ಏನಪ್ಪ ಅಂದ್ರೆ ಇದು ಮರಿಲಿ ಜನ ಈ ಕಡೆ ನೋಡ್ಕೋತ ಕುಂದಿರ್ಲಿ ಅಂತ ಹೇಳಿ ಅದೇ ರೀತಿ ಚಂದ ಮಾಡ್ಯಾರ. ಸಮಾಜಗಳು ಒಡೆದು ಒಡೆದು ಅವಕ್ಕವಕ್ಕೆ ಜಗಳ, ಪ್ರತಿಯೊಂದು ಸಮಾಜದಲ್ಲಿ ಜಗಳ ಹಚ್ತಕ್ಕಂಥ ಕೆಲಸವನ್ನು ಈಗ ಸಿದ್ದರಾಮಣ್ಣವ್ರು ಮಾಡ್ಯಾರ. ಇದು ಅತ್ಯಂತ ಹೇಯ ಕೆಲಸ ಅಂಥೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ಜನರು ಇಷ್ಟೊಂದು, ರೈತರು ಜನ ಇಷ್ಟೊಂದು ತಾಪತ್ರೆಯಲ್ಲಿದ್ದರೂ ಕೂಡ ಯಾವುದೂ ಲೆಕ್ಕಕ್ಕಿಲ್ಲ. ನೀವು ನೋಡ್ರಿ, ಅಲ್ಲಿ ನಿನ್ನೆ ಬೆಂಗಳೂರಾಗ ರೋಡ್ ಕೆಟ್ಟವ ಅಂತಂದ್ರೆ ಯಾರಿರೋರು ಹೋಗ್ರಿ, ಇರ್ರೆಸ್ಪಾನ್ಸಿಬಲ್ ಜವಾಬ್ದಾರಿ ಆನ್ಸರ್ಗಳನ್ನು ಕೊಡ್ತಾರೆ. ಮುಖ್ಯಮಂತ್ರಿಗಳು ಅಷ್ಟೇ, ಡೆಪ್ಯೂಟಿ ಮುಖ್ಯಮಂತ್ರಿಗಳು ಅಷ್ಟೇ. ಹೋಗೋರು ಹೋಲಿ ಇರೋರು ಇರ್ರಿ ಅಂತಂದ್ರೆ ಏನ್ರಿ ಗತಿ? ದಿನ ಒಂದೊಂದು ಬದಲ. ಇವತ್ತು ಮುಂಜಾನೆ ಒಂದು ಸ್ಟೇಟ್ಮೆಂಟ್ ಮಾಡಿರ್ತಾರೆ, ಸಂಜೆ ಕಡೆ ಒಂದು ಮಾಡಿರ್ತಾರೆ. ಬಹಳ ಬೇಜವಾಬ್ದಾರಿಯಿಂದ ವರ್ತನೆಯನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿ ಒಟ್ಟಾರೆ ಕೊನೆಯದಾಗಿ ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಸಿದ್ದರಾಮಣ್ಣನ ಸರ್ಕಾರ MPA ಸರ್ಕಾರ ಆಗ್ಯದ. ಈಗ ನಾವು ಬ್ಯಾಂಕ್ನಾಗ ಸಾಲ ಕೊಡ್ರಪ್ಪ ಅಂತ ಕೇಳಕ್ಕೆ ಹೋದ ಕೂಡಲೇ, ನೀವು MPA ಅಕೌಂಟ್ನಾಗ ಸೇರಿದ್ರಿ, ನೀವು ಸಾಲ ಕೊಡೋದಂತಾರಲ್ಲ, ಹಂಗೆ ಕರ್ನಾಟಕ ರಾಜ್ಯವೂ ಕೂಡ MPA ಆಗ್ಯದ ಅಂತ, MPA ಆಗ್ಯದ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂತಂದರೆ ಯಾವ ಜನರಿಗೂ ಕೂಡ ಒಂದು ರೂಪಾಯಿದು ಸಹಾಯ ಇಲ್ಲ, ಯಾವ ಜನರಿಗೂ ಅನುಕೂಲ ಮಾಡಿಕೊಡ್ತಕ್ಕಂಥ ಹವ್ಯಾಸ ಇಲ್ಲ. ಈ ಇಷ್ಟಿಷ್ಟೆಲ್ಲ ತೊಂದರೆ ಆಗ್ಯದಪ್ಪ, ನಾವು ಹೇಳ್ಬೇಕಂತಂದ್ರೆ KDP meeting ಇಲ್ಲ. ನಾವು ಎಲ್ಲಿ ಹೇಳೋದ್ರಿ? ಹೇಳ್ರಿ, ದಯವಿಟ್ಟು ಹೇಳ್ರಿ ನೀವೇ. ನಾವು ಎಲ್ಲಿ ಹೇಳಬೇಕು? ಹೇಳಬೇಕು ಸರ್ಕಾರಕ್ಕೆ ಹೇಳಬೇಕಿಲ್ಲ. ಸರ್ಕಾರ ಇದನ್ನು ನಾವು ಹೇಳಕ್ಕೆ ಹೋದ್ರೆ ನೋಡ್ರಿ ಜಿಗಜಿಣಗಿ ಹೆಂಗೆ ಸ್ಟೇಟ್ಮೆಂಟ್ ಕೊಡ್ತಾನ ಅಂಥೇಳಿ ಹೇಳ್ತಾರೆ. ಆದ್ರೆ ನಮ್ದು ಏನು ಹೇಳಬೇಕು? ಜನರದ್ದು ಹಿಂಗೆ ಆಗ್ಯದಪ್ಪ ನಮ್ಮ ಜಿಲ್ಲೆನಾಗ, ನನ್ನ ಕ್ಷೇತ್ರದ ಪರಿಸ್ಥಿತಿ ನಮ್ಗೆ ಹೇಳಕ್ಕೆ ಜಾಗ ಎಲ್ಲದ ಹೇಳ್ರಿ ನೋಡೋಣ. ಅದಕ್ಕಾಗಿ ತುಂಬ ನನಗಂತೂ ಭಾಳ ನೋವಾಗ್ಯದ, ನನ್ನ ಸಲುವಾಗಲ್ಲ, ನಮ್ಮ ಜನರ ಸಲುವಾಗಿ, ರೈತರ ಸಲುವಾಗಿ. ಎಷ್ಟು ರೀ ನಾವು ಹಳ್ಳಿ ಹಳ್ಳಿ ಅಡ್ಡಾಡ್ಕೊತ ಹೋದಾಗ ಎಲ್ಲನೂ ಒಣಗಿ ಹೋಗ್ಯಾವು, ನೀರು ನಿಂತು ನಿಂತು ನಿಂತು. ತೊಗರಿ ಬಂಗಾರ ಅಂತ ನೋಡ್ರಿ, ಕಬ್ಬು ಒಂದು ಬಿಟ್ರೆ ಇಡೀ ಜಿಲ್ಲೆಯಲ್ಲಿ ಯಾವ ಬೆಳೆನೂ ಕೂಡ ಸುದ್ದಿಲ್ಲ. ಕಬ್ಬು ಒಂದೇ ಬಿಟ್ರೆ ತೊಗರಿ ಅದನ್ನು ಹಾಳಾಗಿ ಹೊಂಟದ, ಎಲ್ಲ ಹಳದಿ ಹಾಲಕತ್ತದ ನೀರು ಹತ್ತಿ. ಆಮೇಲೆ ಮೆಕ್ಕೆಜೋಳ ಹಾಕ್ಯಾವ ಪಾಪ, ಮೆಕ್ಕೆಜೋಳ ಆ ನೀರು ಹೆಚ್ಚಾಗಿ ಅದನ್ನು ಕೊಳತು ತೆಳಗೆ ಬೀಳಕತ್ತದ. ಆಮೇಲೆ ಉಳ್ಳಾಗಡ್ಡಿ ಸತ್ಯಾನಾಶ ಆಗಿ ಹೋಯ್ತು, ಶೇಂಗಾ ಹೋಯ್ತು, ಹತ್ತಿ ಹೋಯ್ತು. ಏನು ಉಳ್ದದ ಹೇಳ್ರಿ ನೋಡೋಣ. ಎಷ್ಟು ಕಬ್ಬು ಎಷ್ಟು ಬೆಳಿತಾರ? ಎಲ್ಲನೂ ಕಬ್ಬೇ ಬೆಳಿತಾರ ಎಲ್ಲ ಜಮೀನ. ಇವತ್ತು ನೋಡ್ರಿ, ಲಕ್ಷಾವಧಿ ರೈತರು ಲಕ್ಷಾವಧಿ ಎಕರೆ ಜಮೀನು ಪೂರಾ ನೀರಾಗಿ ಸಂಪೂರ್ಣ ನಮ್ಮ ಜಿಲ್ಲೆನಲ್ಲಿ ಹಾಳಾಗಿ ಹೋಗ್ಯದ. ಇದು ಭಾಳ ಅತ್ಯಂತ ಈ ಖಂಡನೀಯ ಮಾತ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ನಾನು ಹೇಳಿ, ಅದನ್ನು ಯಾವ ರೀತಿ ತಾವು ಚಿತ್ರಿಸ್ತೀರಿ ನೀವು ಚಿತ್ರಿಸಿ ನಮ್ಮ ಸ್ನೇಹಿತರು. ಇನ್ನು ಎರಡನೇ ವಿಷಯ ಏನಪ್ಪ ಅಂತಂದ್ರೆ, ಇದು ನಮ್ಮ ವೈದ್ಯಕೀಯ ಶಾಲೆ, ಹೌದಲ್ರಿ? ವೈದ್ಯಕೀಯ ಶಾಲೆ ಕಾಲೇಜ್, ವೈದ್ಯಕೀಯ ಕಾಲೇಜ್ ಬಗ್ಗೆ ಬಹಳ ನಡೆದದ. ಕೆಲವೊಬ್ಬರು ಅದು ಮಾಡ್ರಿ ಇದು ಮಾಡ್ರಿ, APP ಮಾಡ್ರಿ, PPP ಮಾಡ್ರಿ ಅಂತೇಳಿ ಏನೇನೋ ಹೇಳಕತ್ತಾರ. ಆದ್ರೆ ಕೆಲವೊಂದು ಜನ ಇಲ್ಲ, ಇದು ಯಾವುದೋ ಪ್ರೈವೇಟ್ ಆಗೋದು ಬೇಡ, ಸರ್ಕಾರದ ಆಗೋದು ಅಂಥೇಳಿ ಬಹಳ ಜನರದು ಒತ್ತಡ ಅದ. ನನ್ನ ಮೇಲಂತೂ ಸರ್ಕಾರದ ಆಗಲಿ ಅಂಥೇಳಿ ಬಹಳ ಜನ ನನ್ನ ಆಫೀಸ್ಗೂ ಬಂದು ಹೇಳ್ಯಾರ, ನನಗೆ ಫೋನು ಮಾಡಿ ಹೇಳ್ಯಾರ, ಸರ್ಕಾರದೇ ಆಗಬೇಕು ಅಂತೇಳಿ. ಅವು ಎಲ್ಲ ಜನರ ಅಹವಾಲವನ್ನು ನಾನು ತೆಗೆದುಕೊಂಡು ಮೊನ್ನೆ ಡೆಲ್ಲಿಗೆ ಹೋಗಿ ಪ್ರಧಾನಮಂತ್ರಿಗಳಿಗೂ ಕೂಡ ಮೀಟ್ ಮಾಡಿ, ಅದ್ರ ಜೊತೆಗೆ ನಮ್ಮ ನಡ್ಡಾ ಅವರು ನಮ್ಮ ಅಧ್ಯಕ್ಷರು ಮತ್ತು ಆರೋಗ್ಯ ಸಚಿವರನ್ನು ಕೂಡ ಮೀಟ್ ಮಾಡಿ ನನ್ನ ಜಿಲ್ಲೆಯ ಸಮಸ್ಯೆ ಹಿಂಗದ, ನಮ್ಮ ಜಿಲ್ಲೆಗಳಲ್ಲಿ ಜನ ಈ PPP ಪಾಪಿಪಿ ಯಾವುದು ಬೇಡ ಥರ, ಅದಕ್ಕೆ ಅವ್ರು ಏನು ಹೇಳ್ತಾರಪ್ಪ ಅಂದರೆ ಸರ್ಕಾರಿ ಒಂದು ವೈದ್ಯಶಾಲೆ ಆಗಲಿ ಬಿಜಾಪುರದಲ್ಲಿ ಅಂತಕ್ಕಂಥದ್ದು ಭಾಳ ಸ್ಟ್ರಾಂಗಾಗಿ ನನ್ನ ಮೇಲೆ ಒತ್ತಡವನ್ನು ಹೇರ್ತಕ್ಕಂಥ ಕೆಲಸ ಮಾಡ್ಯಾರ. ಮತ್ತು ನಾನಂತೂ ಯಾರಿಗೂ ಭೇಟಿ ಆಗಿಲ್ಲ, ಬಟ್ ಅಲ್ಲಿ ಜನ ನಮ್ಮ ಪ್ರತಿಭಟನೆಯೂ ಕೂಡ ಶುರು ಮಾಡ್ಯಾರ. ನಮ್ಮ ದಲಿತರು ಶುರು ಮಾಡ್ಯಾರ, ಬೇರೆ ಸಮಾಜದವರು ಬೇರೆ ಜನನೂ ಕೂಡ ಪತ್ರಿಕೆಯಲ್ಲಿ ನೋಡೀನಿ, ಅವರು ಕೂಡ ಪ್ರತಿಭಟನೆಯನ್ನು ಪ್ರಾರಂಭ ಮಾಡ್ಯಾರ. ಅದಕ್ಕೆ ನಂದು ಕೂಡ ಅಷ್ಟೇ ಅದ. ನಾನು ನನ್ನ ವಿಚಾರ ಏನದ ಅದನ್ನು ಪ್ರಧಾನಮಂತ್ರಿಗಳಿಗೂ ಹೇಳಿದ್ದೀನಿ. ಆಮೇಲೆ ನಮ್ಮ ನಡ್ಡಾ ಸಾಹೇಬ್ರಿಗೂ ಆ ಮಾತುಗಳನ್ನು ಹೇಳಿ ನಮ್ಮ ಜಿಲ್ಲೆಗೆ ಒಂದು ವೈದ್ಯಕೀಯ ಕಾಲೇಜ್ ಆದರೆ ಭಾಳ ಒಳ್ಳೆಯದು ಅಂತಕ್ಕಂಥ ಮಾತನ್ನು ನಾನು ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ. ನಾವು ಅದು ಇವತ್ತೇ ಅಲ್ಲ ನಾನು ಹೇಳೋದು, ಹಿಂದೆನೂ ಕೂಡ ಅದು ಯಾರ ಇದ್ರಲ್ಲಿ ಹರ್ಷವರ್ಧನ್ ಅವರು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದು ಬಿಜಾಪುರದಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಆಗಬೇಕು ಅಂತಕ್ಕಂಥ ಪ್ರಸ್ತಾವನೆ ಇತ್ತು.
ಹರ್ಷವರ್ಧನ್
ಅದು ತಿರುಗಾಡಿ ತಿರುಗಾಡಿ ಆ ಕಡೆ ಈ ಕಡೆ ಹೋಗಿ ಇನ್ನೂ ಅದು ಅಲ್ಲಿಗೆ ಪೆಂಡಿಂಗ್ ಬರೆದು ಅದನ್ನು ಕೂಡ ನಾನು ಗಮನಕ್ಕೆ ತಂದೀನಿ. ಹಿಂದೆ ಹರ್ಷವರ್ಧನ್ ಅವರು ಕರ್ನಾಟಕ ರಾಜ್ಯದಿಂದ ಪತ್ರ ಬರೆದಾರ ನೋಡ್ರಿ ಇಲ್ಲಿ ಅಂತ, ಅದನ್ನು ಕೂಡ ನಾನು ತೋರಿಸೀನಿ. ಅದಕ್ಕಾಗಿ ನನ್ನ ವೈಯಕ್ತಿಕ ಅಭಿಪ್ರಾಯ ಹೇಳಿದ್ರೆ ಸರ್ಕಾರದ ಒಂದು ವೈದ್ಯಕೀಯ ಕಾಲೇಜು ಇಲ್ಲಿ ಬಿಜಾಪುರದಲ್ಲಿ ಇನ್ನೊಂದು ಆದರೆ ಒಳ್ಳೆಯದು ಅಂತಕ್ಕಂಥ ಮಾತನ್ನು ಬಹಳ ಸ್ಪಷ್ಟವಾಗಿ ನಾನು ಹೇಳಿ, ಇದೆಲ್ಲ ಇದಕ್ಕಿಂತಲೂ ಹೆಚ್ಚು ಮಹತ್ವ ನಾನು ಯಾವುದಪ್ಪ ಅಂದರೆ ನಮ್ಮ ರೈತರದ್ದು ಏನು ಹಾಳಾಗ್ಯದ ಅದಕ್ಕೊಂದು ಸ್ವಲ್ಪ ಯೋಗ್ಯ ರೈತರಿಗೆ ಒಂದು ನ್ಯಾಯ ಸಿಗಲಿ ಅಂತಕ್ಕಂಥದ್ದು ಮತ್ತೊಂದು ಸಲ ಒತ್ತ. ಯಾಕಂದರೆ ನಮಗೆ ಹಳ್ಳಿಯಾಗ ಫೋನ್ ಮಾಡ್ತಾರೆ ನಮಗೆ, ಅಲ್ರಿ ನೀವೇರೇ ಪತ್ರಿಕಾ ಹೇಳಿಕೆ ನೀಡ್ರಿ ಅಂದ್ರೆ ಏನು ಏನು ಎಷ್ಟತ್ರಿ ಬೇಯಿಸ್ಕೊಳ್ಳೋದು ಅವ್ರ ಕೈಲಿ ಪತ್ರಿಕೆ ಹೇಳಿ ಇದನ್ನೇ ಹೇಳ್ರಿ ಅಂತಾರೆ ಅವ್ರು. ನಮಗೆ ಇಟ್ಟೆಲ್ಲ ಮುಣುಗಿ ಹೋಗ್ಯಾವ, ಎಲ್ಲ ಹೋಗ್ಯಾವ, ನೀವು ಹೇಳ್ರಿ ಅಂತ ಹೇಳಿದ್ರೆ ಅದಕ್ಕೆ ನಾನು ಅವರ ಒತ್ತಡಕ್ಕಾಗಿ, ರೈತರ ಒತ್ತಡಕ್ಕಾಗಿ ಇವತ್ತು ಕರಿಬೇಕು ಅಂತೇಳಿ ಕರೆದಿದ್ರಿ. ಅದ್ರ ಜೊತೆಗೆ ಇದನ್ನು ಕೂಡ ವಿಷಯ ಒಂದು ಜಿಲ್ಲೆಯಲ್ಲಿ ಸಮಸ್ಯೆ ಆಗದ ಅದನ್ನು ಕೂಡಿ ನಾನು ಹೇಳಲಿಕ್ಕೆ ಬಯಸ್ತೀನಪ್ಪ.
ಅಂದ್ರೆ ಏಮ್ಸ್ ಆಗ್ಲಿ ಅಂತಾನೆ ಬೇಡಿಕೆ ಸರ್ ಪ್ರಧಾನಮಂತ್ರಿ.
ನೋಡ್ರಿ, ಏಮ್ಸ್ ಆಗಲಿ ಅಂತೇಳಿ ನಾವು ಅಂದಿದ್ದೆವು, ಅವ್ರು ಯಾವಾಗ ಕೊಟ್ಟರು ಸರಿ, ವೈದ್ಯಕೀಯ ಕಾಲೇಜು ಒಟ್ಟು ಸರ್ಕಾರದ ಆಗಬೇಕು ಅನ್ನೋದು ನನ್ನ ಮತ್ತು ಜನರ ಇಚ್ಛಾ. ಅದು AMC ಅಂತಂದ್ರೆ ನೋಡ್ರಿ, ಅದಕ್ಕೆ ಭಾಳ ಜಂಜಾಟ ಅದು. ಈ ಇಡೀ ಸೌತ್ನಾಗಿರೋದು ಬಹುಶಃ ಬೆಂಗಳೂರಾಗ ಒಂದೇ AMC ಕಾಣಿಸ್ತದೆ
ಇಲ್ರಿ, ಎಲ್ಲಿ ಕರ್ನಾಟಕ, ದಕ್ಷಿಣ ಕರ್ನಾಟಕ, ಭಾರತ, ಮಹಾರಾಷ್ಟ್ರ.
ಅಲ್ಲ, ಇದರಲ್ಲಿ ಮಹಾರಾಷ್ಟ್ರದಾಗ ಒಂದದ, ಮಹಾರಾಷ್ಟ್ರ ಒಂದು, ಕರ್ನಾಟಕ ಬಿಟ್ಟರೆ ಎಲ್ಲಿ ಇಲ್ಲ. ಅದಕ್ಕೆ ಭಾಳ ಜುಮೇದಾರ. ಆದ್ರೆ ಅದನ್ನು ಕುಡ್ದಕ್ಕೆ ಆಗದೇ ಇದ್ದರೂ ಒಂದು ವೈದ್ಯಕೀಯ ಕಾಲೇಜೇ ಸರ್ಕಾರದಿಂದ ಆಗಬೇಕು ಅನ್ನೋದು ನಮ್ಮದು ಒತ್ತಾಯ. ಅದು
ಹೋರಾಟ ಸ್ಥಳಕ್ಕೆ ಹೋಗ್ತೀರಾ ಸರ್ ಬೆಂಬಲ ಕೊಡಕ್ಕೆ? ಹೋರಾಟ ಸ್ಥಳಕ್ಕೆ ಹೋಗಿ ಬೆಂಬಲ ಏನಾದ್ರು ಕೊಡ್ತೀರಾ?
ಎಲ್ರಿ
ಹೋರಾಟ ಸ್ಥಳ
PPP ಹೋರಾಟ ಸ್ಥಳಕ್ಕೆ ಅಂಬೇಡ್ಕರ್ ಸರ್ಕಲ್ದಾಗ
ಬರ್ರಿ.
ಧರಣಿ.
ಹೋರಾಟ.
ನೋಡೋಣ್ರಿ, ಮತ್ತೆ ನೋಡ್ರಿ ಏನಾಗ್ಬಿಡ್ತದ. ನಾವು ಹೋಗಿ ಅಲ್ಲಿ ಹೇಳೋಣ, ರಾಜಕೀಯ ತಂದು ಸೇರಿಸ್ತಾರೆ, ಯಾವ್ದಕ್ಕೆ ಬೇಕದು ಹೇಳ್ರಿ ನೋಡೋಣ. ಈಗ ಅವ್ರದ್ದು ಅಭಿಪ್ರಾಯ ಇದೆ, ನಂದು ಅದೇ ಅದ ಅಭಿಪ್ರಾಯ. ಇವತ್ತು ನಾಳೆಗೆ ಓದ್ತಾರಲ್ಲ ನೀವು ಬರೆದ್ರಿ ಅಂದ್ರೆ ಜಿಗಜಿಣಗಿ ಅವರು ನಮ್ಮ ಜೋಡಿ ಅದಾರ.
ಅಲ್ಲಲ್ಲ, ಅದೆಲ್ಲ ಗಮನದಲ್ಲಿಟ್ಕೊಂಡು ಡೆಲ್ಲಿಗೆ ಹೋಗಿ ಪ್ರೈಮ್ ಮಿನಿಸ್ಟರ್ ಭೇಟಿಯಾಗಿ, ಕುಟುಂಬ ಕಲ್ಯಾಣ ಸಚಿವರು ಭೇಟಿಯಾಗಿ
ಅಲ್ಲ, ಹೋದ್ರೆ ಬೆಂಬಲ ಸಿಗುತ್ತ ಅಂತ ಸರ್, ಅವ್ರಿಗೆ ಒಂದ್ ಸ್ವಲ್ಪ ಹೋರಾಟಕ್ಕೆ ಶಕ್ತಿ
ಈಗ
ಅಲ್ರಿ ಇದು ಮತ್ತೆ ಇದು ಅವ್ರಿಗೆ ತಾನೇ ಇದು ಬೆಂಬಲ.
ಸಿಗುತ್ತ ಅಂತ.
ಇದು ರಾಜ್ಯ ಸರ್ಕಾರ ನಿರ್ಧಾರ ಕೈಗೊಂಡಿದ್ದು, PPP ಮಾಡ್ಬೇಕಂತ ರಾಜ್ಯ ಸರ್ಕಾರ
ಅಲ್ಲ, ಪ್ರತ್ಯಕ್ಷ ಬೆಂಬಲ ಬೇರೆ ಆಗ್ತದೆ, ಪರೋಕ್ಷ ಬೆಂಬಲ ಬೇರೆ ಆಗ್ತದೆ ಸರ್.
ನೇರ.
ನಿರ್ಧಾರ ತಗೊಂಡಿದ್ದು.
ಪ್ರತ್ಯಕ್ಷವಾಗಿ ಬೆಂಬಲ ಕೊಡೋದು ಬೇರೆ ಆಗ್ತದೆ, ಪರೋಕ್ಷವಾಗಿ ಬೆಂಬಲ ಕೊಡೋದು ಬೇರೆ ಆಗ್ತದೆ ಸರ್.
ಅಂದ್ರೆ ಬೆಂಬಲ ಅಂದ್ರೆ ಪ್ರತ್ಯಕ್ಷ ಮತ್ತು ಅಪ್ರತ್ಯಕ್ಷ ಇರ್ತಾವೇನ್ರಿ?
ಒಳಗಿಂದ ಒಳಗೆ ಮ್ಯಾಲೆ.
ಅಲ್ರಿ, ಒಳಗೆ ಪಬ್ಲಿಕ್ಕಾಗಿ ಹೇಳೀನಿ ನಾವು, ಒಳಗಿಂದ ಒಳಗೆ ಏನಿಲ್ಲ, ಪಬ್ಲಿಕ್ಕಾಗಿ ಹೇಳೀನಿ.
ಫೋನ್ನಾಗ ಮಾತಾಡೋದು, ನೇರವಾಗಿ ಮಾತಾಡೋದು.
ಅದು ಫೋಟೋ ಕಳಿಸ್ತಾರೆ ನಡ್ಡಾಜಿ ಅವರಿಗೆ ಕೊಟ್ಟಿರೋದ್ರದ್ದು ಫೋಟೋ ಕಳಿಸ್ತಾರೆ.
ಸರ್, ಈಗ ನೀವು ಕಂಡುಕೊಂಡಂಗೆ PPP ಮಾದರಿ ಹಿಂದಿನ ಉದ್ದೇಶ ಏನು? ಈಗ ನೀವು ಆಡಳಿತದೊಳಗೆ ನೀವು ಅಧಿಕಾರದೊಳಗಿದ್ದೀರಿ, ಏನಿದ್ರು ಹುನ್ನಾರ, ಯಾಕೆ PPPನೇ ಬೇಕು ಅಂತ ಪಟ್ಟು ಹಿಡಿತಾ ಇರೋದು?
ಯಾರು
DK Shivakumar ಅವರು ಸಹಿತ ಆಲ್ಮಟ್ಟಿ ಒಳಗೆ ಹೇಳ್ತಾರೆ, ಇಲ್ಲ ಅದು ಕೇಂದ್ರ ಸರ್ಕಾರದ ಮಾರ್ಗಸೂಚಿ ಇದೆ, ಆ ಪ್ರಕಾರ ನಾವು PPP ಮಾಡ್ತಾ ಇದ್ದೀವಿ.
ಕೇಂದ್ರ ಸರ್ಕಾರದ್ದು ಇಲ್ಲ, ಅವ್ರು ತಪ್ಪು ಹೇಳ್ಯಾರ. ಪ್ರಧಾನಮಂತ್ರಿಗಳು ಕೇಂದ್ರ ಸರ್ಕಾರದ್ದು PPP ಮಾಡಲ ಮಾಡಬೇಕು ಅಂತೇಳಿ ಅವ್ರ ಅಭಿಪ್ರಾಯ ಇಲ್ಲ, ನಮ್ಮ ಮುಂದೆ ಸ್ಪಷ್ಟಪಡಿಸ್ಯಾರ. ಅದು ಸುಮ್ಮನೆ ಯಾರದೇ ಏನ್ರಿ ಹೇಳೋದು ತಲೆಯಾಗ ಹೊಟ್ಕೊಳ್ಳೋದು ಬೇಡ.
ಅಲ್ಲ, ಕೇಂದ್ರ ಸರ್ಕಾರದ ನಿರ್ದೇಶನ ಇದೆ ಅಂತ ಹೇಳ್ತಾ ಇದ್ದಾರೆ ಸರ್. ಈಗ ಮಾರ್ಗಸೂಚಿ
DK Shivakumar.
ನಾನೇನು ಹೇಳ್ರಪ್ಪ, ಮತ್ತು ನಮಗೂ ಇದೇ ನಿರ್ದೇಶನ ಹೇಳ್ಯಾರ ನಮ್ಗೆ, PPP ಮಾಡೋದಿಲ್ಲ, ಮಾಡಿದ್ರಾಗ ಇದನ್ನೇ ಮಾಡ್ತೇವೆ ಅಂತ ಹೇಳ್ಯಾರ, ನಾವು ಹೇಳ್ತೇವೆ.
ಸರ್ ಸರ್ ನಾನು
ಇವತ್ತು ಪುನಃ ಒಪ್ಪಂದದ ಕರಾಳ ದಿನ ಐತೆ,
ಕರಾಳ ದಿನಾಚರಣೆ ಅದ್ರ
ಹೌದು,
ಅದ್ರ ಬಗ್ಗೆ ಏನಂತೀರ ಅಂತ?
ಯಾವಾದ್ರಿ
ಪುನಃ ಒಪ್ಪಂದ
ಪುನಃ ಒಪ್ಪಂದ, ಸಾರ್ವತ್ರಿಕ ಮತದಾನ ಮತ್ತೆ ಪ್ರತ್ಯೇಕ ಮತದಾನ ಅಂತ.
ನೋಡ್ರಿ, ಇವತ್ತ ಇದೆರಡು ವಿಷಯ ಕರೆದೀನಿ, ಇದಿಷ್ಟು ಹೇಳೀನಿ, ಭಾಳ ಸ್ಪಷ್ಟಾಗಿ
ಅಲ್ಲ,
ಹಳಿದು.
ಹೇಳೀನಿ. ಮತ್ತು ಮುಂದಿನ ಸಲ ಅದು ಏನು ಕೇಳಕತ್ರಿ ಅದಕ್ಕೆ ಉತ್ತರ ಹೇಳ್ತೇವೆ.
ಅಲ್ಲ, ಇವತ್ತು ದಿನಾಚರಣೆ ಐತ್ರಿ.